ಈ ನನ್ನ ಮಗ ಮಂಜ ಹೇಳಿದ ಟೈಮಿಗೆ ಒಂದು ದಿವಸನೂ ಬರಲ್ಲ, ಆ, ಬರೇ ಗಂಟು ಕಟ್ಲೆ ಕಾಯಿಸ್ತಾನೆ ಇವನ ಜತ್ತ. ಹ್ಞೂ ಬಾರ್ಲಾ ವೆಂಕಟೇಶ, ಹೋಗೋಣ. ಆ, ಅಲ್ಲಿ ಜಾಸ್ತಿ ಹೊತ್ತಾತೆ ಬಂದು. ಆ, ಅಯ್ಯ ನಿನ್ನಲು ಆ, ಮಂಜ, ಆ, ನಿನ್ನ ನಂಬ್ಕೊಂಡ್ರೆ ಅಷ್ಟೇ ಕಣಲ್ಲಿ. ಆ, ಎಷ್ಟೊತ್ತೆಲ್ಲ ಕಾಯೋದು? ಆ, ಆವಾಗಿಂದ ಕಾಯ್ಕೊಂಡು ಕೂತ್ಕೊಂಡಿದ್ದೀನತ್ತ. ಆ, ನೀನೊಬ್ಬ ಹೋಗ ಎಲ್ಲಿ. ಹ್ಞೂ ಸ ಹ್ಞೂ ಸರಿ ಬಾ, ಮತ್ತಿಗೆ ಹೋಗೋಣ, ಟೈಮ್ ಆಗ್ತದೆ ಬಿರಿನ. ನೋಡಿದೆ ತಾನೆ ಕರೆಕ್ಟಾಗಿ ಐತದ್ದು ಅಲ್ಲಿ ಜೇನು? ಹಾಂ, ತಿರ್ಗಾ ಅಲ್ಲಿ ಹೋದ್ಮೇಲೆ ಆ, ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬೇಡ. ನಿನ್ನ ಸಣ್ಣದು ಗಿಣ್ಣದಾದ್ರೆ ಕೀಳೋದೇನು ಬೇಡ, ಹ್ಞೂ, ದೊಡ್ಡದಾಗಿ ತುಪ್ಪ ಇದ್ರೆ ಕೀಳೋಣ. ಕರೆಕ್ಟಾಗಿ ನೋಡ್ಕೊ ಬಂದ. ಉಣ್ಕಂಡ್ಲಲು ಇವನೊಬ್ಬ ಅಂತ ಹೆಸರು ಹೇಳ್ಬೇಕು. ಆ, ಅಲ್ಲಿ ಗರಿ ಕಡ್ಡಿ ತಗೊಂಡು ನಾನು ಎಟ್ಟು ಬೇರೆ ನೋಡಿದ್ದೀನಿ. ಹ್ಞೂ, ಆ, ಗರಿ ಕಡ್ಡಿ ತಗೊಂಡು ಹಿಂಗೆ ಎಟ್ಟು ನೋಡಿದ್ರೆ ತುಪ್ಪ ಹಿಂಗೆ ಸೋರ್ತತೆ. ಹ್ಞೂ, ಅದು ಸಿಡ್ಜೇನದು. ಹ್ಞೂ, ಸಣ್ಣ ಹುಳ ಕಣಲ್ಲಿ, ಆ, ತುಪ್ಪ ಸಖತ್ತಾಗಿರ್ತತೆ, ಜಾಸ್ತಿ ತುಪ್ಪ ಬಿಡ್ತತೆ ಸಿಡ್ಜೇನು. ಹ್ಞೂ, ಬಾ ಹೋಗಿ ಕಿತ್ಕೊಬರೋಣ, ಇರ್ತತೆ. ಅಲ್ಲ ಕಣಲ್ಲ, ಆ, ಮತ್ತೀಗ ಆ, ಈ ಅಮಾವಾಸ್ಯೆ ಪೌರ್ಣಮಿ ಕೀಳನೆ. ಅಮಾವಾಸ್ಯೆ ಪೌರ್ಣಮಿಗೆ ತುಪ್ಪ ಜಾಸ್ತಿ ಬಿಡ್ತವಂತೆ ಕಣಲ್ಲಿ, ಆ, ಮ್- ಮಾಮೂಲು ಟೈಮ್ನಾಗೆ ತುಪ್ಪ ಬಿಡಲ್ವಂತೆ. ಆ, ಅಮ್ಮ ಇನ್ನೇನು ಮುಂದಿನ ವಾರನೇನು ಅಮಾವಾಸ್ಯೆ ಬರ್ತತೆ, ಅವತ್ತು ಕೀಳನೆ. ಮತ್ತೀಗ ಅವ- ಕ- ಹಂಗೆ ಕಾದ್ ಕಾದು ನೋಡಿ. ಅಯ್ಯೋ, ತಿಕಾ ಮುಚ್ಕೊಂಡಿರಲ್ಲ. ಆ, ಅಮಾವಾಸ್ಯೆ ಪೌರ್ಣಮಿಗಂತೆ ಬದನೆಕಾಯಿನೂ ಇಲ್ಲ. ಆ, ತುಪ್ಪ ಯಾವಾಗಲೂ ರಾತ್ರಿ ಹೊತ್ನಾಗ ಬಿಡ್ತತೆ. ಅಮಾವಾಸ್ಯೆಗೆ ಬ ಅಮಾವಾಸ್ಯೆ ಪೌರ್ಣಮಿಗೆ ಅವೆಲ್ಲ ಸುಳ್ಳು ಸುಳ್ಳು. ಆ, ಅಷ್ಟರೊಳಗೆ ಯಾರನ್ನ ಬೇರೆ ನೋಡಿದ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾರೆ, ಅದು ಇರಲ್ಲ ಹೋಗತ್ತ. ಹ್ಞೂ ಹಂಗೆ. ಹ್ಞೂ ಹ್ಞೂ ಸರಿ ಬಾರಪ್ಪ ಅತ್ತ. ಹ್ಞೂ, ಹೋಗಿ ಕಿತ್ಕೊಬರೋಣ. ಹ್ಞೂ ಅಲ್ವಲ್ಲ, ಒಂದು ಬಟ್ಲುನು ಒಂದು ಕುಡ್ಗುಲು ಎಲ್ಲ ಹೇಳಿದ್ನಲ್ಲ, ತಕೊಂಬಂದೆ ಮತ್ತೀಗ? ಬರೇ ಕೈಯಾಗ ಬಂದಿದ್ಯಾ ಅಳ್ಳಾಡಿಸ್ಕೊಂಡು? ಏ ಅಲ್ಲೇ ಕರೆಂಟ್ ರೂಮ್ನಾಗ ಐದು ನಡಿಯಲ್ಲ, ಎತ್ತಿಗೆ ಬಂದಿದ್ದೀನಿ ನೆನ್ನೆನೆ. ಒಂದು ಸಣ್ಣದೊಂದು ಒಂದು ಬಟ್ಲುನು ಒಂದು ಕು ಒಂದು ರೋಟ್ ಕುಡ್ಗಲು, ಆ, ಒಂದು ಒಂದು ಗೋಣಿ ಶೀಲ ಎಲ್ಲ ಅಲ್ಲೇ ಇಗ್ ಬಂದಿದ್ದೀನಿ. ಆ, ಇಲ್ಲಿಂದ ಒತ್ಕ ಇಲ್ಲಿಂದ ನನಗೆ ಮಂತಾಗಿಂದ ತಗೊಬಂದರೆ ನಮ್ಮ ಮನೆಗೆ ಅಷ್ಟೇ. ಇನ್ನು ಜೇನು ಕೇಳಕ್ಕೆ ಹೋಗ್ ಹೋಗ್ತಾವನೆ ಹೋಗ್ತಾವನೆ ಅಂತ ಗೊತ್ತಾದರೆ ತಿಗುದ ಮ್ಯಾಕೆ ಎರಡು ಬಿಡ್ತಾರೆ, ಹುಳ ಹುಳ ಕಡಿಸ್ಕೊಂಡು ಬರ್ತಾನೆ ನಿನ್ನ ಅಂತ. ಓಹ್, ಹಂಗ ನೆನ್ನೆನೆಲ್ಲ ರೆಡಿ ಮಾಡಿ ಬಂದಿದ್ದೇನು? ಹ್ಞೂ, ಮತ್ತೆ ಬಾ ಬಾ ಹೋಗೋಣ ಸರ್ ಸರ್ನ. ಓಹೋ, ಏನು ಪಂಡ್ರಪಟ್ಟಣ ಮಕ್ಳು ಇಬ್ರು ಒಂತಾಗೆ ಸೇರಿದ್ದೀರಾ? ಹಾಂ, ಹ್ಞೂ, ಏನೋ ಎಲ್ಲಿಗೋ ಪ್ಲ್ಯಾನ್ ಹಾಕಂಗಿದ್ದೀರಾ? ಏನ್ಲ ವೆಂಕಟೇಶ, ಮಂಜ? ಹ್ಞೂ, ಏನೋ ಎಲ್ಲಿಗೋ ಹೊರಟಿದ್ದಂಗಿದ್ದೀರಾ? ಅಣ್ಣ, ಎಲ್ಲೂ ಇಲ್ಲ, ಸುಮ್ಮನೆ ಅಣ್ಣ. ಹಿಂಗೆ ಹಿಂಗೆ ಅಲ್ಲಿ ಹೋಗಿ ಮ ಅಲ್ಲೋಗಿ ಆಟ ಆಡ್ಕೊಂಬನ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಭಾನುವಾರ ಬೇರೆ, ಸ್ಕೂಲ್ ರಜೆ ಐತೆ. ನೀನು ಒಳ್ಳೆ ಹೆಂಗೆಂಗೋ ಅಂತೀಯಪ್ಪ ಹಂಗೇನ. ಹ್ಞೂ, ಎಲ್ಲಿಗೋಗ ನಾವು? ಹ್ಞೂ, ಅಲ್ಲೇ ಹೋಗಿ ಮರ್ಕೋತಿ ಆಡೋಣ ಬಾರ ಅಂತ ಹಿಂಗೆ ಕರಿತಾ ಇದ್ದೀವಿ, ಮಾತಾಡ್ಕೊಂತಿದ್ದೀವಿ.
ಹ್ಞೂ, ಬೊಲ್ ನನ್ನ ಮಕ್ಳು ಕಂಡ್ಲ ನೀವು. ಓಯ್, ಹಾಂ, ಹೇಳೋದೊಂದು ಮಾಡೋದೊಂದು ನೀವು. ಓಹೋ, ಹುಟ್ಟು ತಲೆ ಹರಟೆ ತಲೆ ಹರಟೆ ನನ್ನ ಮಕ್ಕಳು ನೀವು. ಹ್ಞೂ ಹ್ಞೂ ಸರಿ ಆಯಿತು. ಏನು ನಿಮ್ಮ ಅಪ್ಪ ಎಲ್ಲಿ, ಭೀಮಣ್ಣ? ಹಾಂ, ಮಂತಾಗ ಇದ್ದಾನೆ?
ಹ್ಞೂ, ಅಪ್ಪಯ್ಯ ಮಂತಾಗೆ ಇತ್ತು.
ಮಂತಾಗೆ ಉಮ್ತಾ ಇತ್ತು, ನಾನು ಹಿಂಗೆ ಬಂದೆ. ಅಲ್ಲೇ ಮಂತಾಗೆ ಐತೆ, ಹೋಗೋಣ. ಹ್ಞೂ.
ಮಂಜ, ವೆಂಕಟೇಶ, ಬರಲ್ಲ ಹೋಗೋಣ, ಒತ್ತಾಗ್ತತೆ. ನಿಮ್ಮ ಅಜ್ಜಿ ಟೈಮ್ ಆಗ್ತದೆ, ಬರಲ್ಲ ಹೊಲ್ತಕ್ಕೆ ಹೋಗೋಣ, ಅರ್ಜೆಂಟ್ ಹೋಗಿ ಬರೋಣ. ಯಾತಕ್ರ ಹೊಲ್ತಕ್ಕೆ ಇವಾಗ ಮುಟ್ ಮುಟ್ ಸಂಜೆಗೆ? ಹಾಂ, ಹ್ಞೂ, ಸಾಯಂಕಾಲ ಆಗ್ತಾ ಬಂತು, ಈಗೇನು ಹೊಲ್ತಕ್ಕೆ ಹೋಗ್ತಿದ್ದೀರಾ? ಹಾಂ, ಹ್ಞೂ, ಅಲ್ಲಿ ಹುಳ ಉಪ್ಳೇಸಿ ಆದರೆ? ಹಾಂ.
ಇವಾಗ ಯಾವ ಮುಟ್ ಮುಟ್ ಸಂಜೆ, ಇನ್ನು ಐದು ಗಂಟೆ ಆಗಿರೋದು. ನಾವು ಹೊಲ್ತಕಲ್ಲೇ ಹೋಗ್ತಿರೋದು. ಇಲ್ಲೇ ಹೊಲ್ ಅಲ್ಲಿ ಹೊಲ್ತಾಗೆ ಇಲ್ಲೇ ಹುಂಚೆ ಮರದಾಗೆ ಮರ್ಕೋತಿ ಆಡೋಕ್ಕೆ ಹೋಗ್ತಾ ಇರೋದು. ಈಗ ನಾವು ಹೊಲ್ತಕ್ಕೆ ಹೋಗಿ ಈಗ ಇವಾಗ ಐದು ಗಂಟೆ ಆಗೈತೆ, ಇವಾಗ ಹೊಲ್ತಕ್ಕೆ ಯಾಕೆ ಹೋಗೋಣ? ಇವನೊಬ್ಬ ಏ ಸುಮ್ಮನೆ ಇರಲೇ ಈರೇಶ. ಹ್ಞೂ ಹ್ಞೂ, ಹೊಲ್ತಕಂದ್ರೆ ಹೊಲ್ತಕಲ್ಲ, ಇಲ್ಲೇ ಹೊಲ್ತಕ್ಕೆ ಹೋಗೋ ದಾರಿಗೆ ಹುಂಚೆ ಮರದಾಗೆ ಅಲ್ಲೇ ಮರ್ಕೋತಿ ಆಡೋಣ ಆಡೋಕ್ಕೆ ಹೋಗ್ತಿರೋದು. ಹ್ಞೂ, ಬರಲೇ ಹೋಗೋಣ, ಟೈಮ್ ಆಗ್ತತ್ತಲ್ಲೋ. ಹ್ಞೂ ಹ್ಞೂ, ಏ ಸರಿ, ಏ ಮಂಜ, ಏ ಬಾರಲ್ಲಲ್ಲೋ, ಹೋಗೋಣ ಅರ್ಜೆಂಟು. ಅಣ್ಣ ನಾವು ಹೋಗ್ತೀವಿ, ನಾವು ಆಟ ಆಡ್ಕೋಬೇಕು. ಹ್ಞೂ, ಟಂಗೆ ಟೈಮ್ ಆಗ್ತದೆ, ಬರಲ್ಲಲ್ಲೋ.
ಹ್ಞೂ, ಹುಟ್ಟು ಪಂಡ್ರ ಪಟ್ ನನ್ನ ಮಕ್ಕಳಾಗ್ಯವ್ರೆ. ಏ ಹುಟ್ಟು ಉಸ್ ಹುಟ್ಟು ನಾಸ್ತಿ ಇಟ್ಕ್ಯಾರು.
ಓಹೋ, ಹ್ಞೂ, ಏನು ಸೂರಣ್ಣ, ಹ್ಞೂ, ಏನು ಬೋಲ ಆರಾಮಾಗಿ ಕೂತ್ಕೊಂಡಿದ್ಯಪ್ಪ? ಹಾಂ.
ಹ್ಞೂ ಬಾ ಭೀಮಣ್ಣ. ಏ ಏನೂ ಇಲ್ಲ, ಏ ಸುಮ್ಮನೆ ಹಿಂಗೆ ಕುತ್ಕೊಂಡೆ ಅತ್ತ. ಹ್ಞೂ, ಇನ್ನೇನು ಕೆಲಸ ಏನಿರಲಿಲ್ಲ, ಹಿಂಗೆ ಬಂದೆ. ಹ್ಞೂ, ನೀನು ಹಿಂಗೆ ಬತ್ತೀಯಾ ಸಿಕ್ತ್ಯಾ ಮಾತಾಡ್ಸೋಣ ಅಂತ ಹಿಂಗೆ ಬಂದೆ. ಈಗ ನಿಮ್ಮ ಹುಡುಗ ಸಿಕ್ಕಿದ್ದ, ಈಗ ಮಂತಾಗೈತೆ ಅಂತಂದ. ಹ್ಞೂ, ನಾನು ಬಿಡು ಹಿಂಗೆ ಬ ಬತ್ತಿಯಲ್ಲ ಅಂತ ಇಲ್ಲೇ ಕುಗಂಡೆ.
ಹ್ಞೂ, ಇನ್ನೇನು ಸೂರಣ್ಣ, ಹ್ಞೂ, ಇನ್ನೇನು ಸಮಾಚಾರ?
ಸಮಾಚಾರ ಇನ್ಯಾತೈತೆ ಭೀಮಣ್ಣ? ಹ್ಞೂ, ಯಾತು ಇಲ್ಲ ಸಮಾಚಾರ. ಹ್ಞೂ, ಹೆಂಗೋ ಅದೇ ಅವನು ದಳ್ಳಾಳೇನು. ಹ್ಞೂ, ಹೊಸ ಹೊಡ್ಕೊಂಡು ಹೋದ್ನಂತೆ, ಹೊಸ ಹೊಡ್ಕೊಂಡೋಗಿ ಸಂತೆ ಸಂತೆಗೇನೋ ಮಾರೆ ಸಂತೆಗೇನೋ ಮಾರೇನಂತೆ ಮೊನ್ನೆ ಮಾರ್ಕ ಬಂದ ಅಂತಂದರು. ಹ್ಞೂ.
ಓಹ್, ಹಂಗೇನು ಹಂಗಾರೆ ಮಾರ್ಕ ಬಂದಂತೇನು? ಹ್ಞೂ, ಹೋಗ್ಲಿ ಬಿಡತ್ತ. ಹ್ಞೂ, ಸುಮ್ಮನೆ ಈಗ ಕೊಡಿಸ್ದರ್ಗೂ ತಲೆನೋವು, ಕೊಟ್ಟರ್ಗೂ ತಲೆನೋವು ಅತ್ತ. ಹ್ಞೂ, ಹೆಂಗೋ ಮಾರ್ಸ ಅವ್ನ್ದೇನಾಯ್ತು ಅವ್ನಿಗೆ ಅವ್ನು ಕೊಟ್ಬಿಟ್ರೆ ಇನ್ನು ತಲೆನೋವಿರಲ್ಲ ಅತ್ತ. ಹ್ಞೂ, ಇವಾಗಿಂದ ನಾನು ಅಚ್ಚುಕಟ್ಟಾಗಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿರ್ತಾನೆ ಇನ್ಮೇಲೆ ನಾನು. ಹ್ಞೂ, ಎಷ್ಟಕ್ಕೆ ಮಾರಿನಂತೆ?
ಏ ಕಮ್ಮಿಗೆ ಮಾರಿನಂತಪ್ಪ. ಹ್ಞೂ, ಒಂದು ಎಂಬತ್ತು ಸಾವಿರಕ್ಕೆ ಎರಡು ಎರಡು ಸೇರಿ ಎಂಬತ್ತು ಸಾವಿರಕ್ಕೆ ಮಾರಿನಂತೆ. ಹ್ಞೂ, ಎಲ್ಲ ಹೇಳಿನಂತೆ, ಹಿಂಗೆ ತೊಟ್ಟು ಫೇಲ್ ಆಗೈತೆ, ಒಂದು ಹಾಲು ಕಮ್ಮಿ ಕರಿತೈತೆ ಅಂತ ಹೇಳಿ ಇರೋದಿದ್ದಂಗೆ ಹೇಳಿ ಮಾರಿನಂತೆ. ಒಂದು ಎಂಬತ್ತು ಸಾವಿರಕ್ಕೆ ಮಾರಿದೆ ಹೋತು ಅಂತ ಅಂದ.
ಕಮ್ಮಿನ ಪಮ್ಮಿನ ಬಿಡು ಸುರಣ್ಣತ್ತ, ಎಷ್ಟೋ ಒಟ್ಟಿಗೆ ಮಾರಿನಲ್ಲ. ಹಾಂ, ಸುಮ್ಮನೆ ನೋಡಿ ತಕೊಂಡವ್ರಿಗೂ ನೋವೀಗ. ಅವನು ತಕೊಂಡು ಅವನು ಎಷ್ಟೋ ಎಷ್ಟು ಅಯ್ಯೋ ಅಂದಿರ್ತಾನೆ ಹೇಳತ್ತ. ಹಾಂ, ಈಗ ನನ್ನ ಮಗನಿಗೆ ಆಗಬೇಕಾದ್ದೆ. ಹ್ಞೂ, ಯಾರಿಗೂ ಮೋಸ ಮಾಡಬಾರ್ದು, ಅವ್ರು ಮಾಡಿರೋದು ಅವರೇ ಅನುಭವಿಸ್ಬೇಕು. ಹ್ಞೂ, ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಬ ಸುಮ್ಮನೆ. ಮಿಕ್ಕಿದ ದುಡ್ಡು ಏನು ಮಾಡಿನಪ್ಪ ಮತ್ತೀಗ? ಮಿಕ್ಕಿದ್ದೇನು ಕೊಟ್ಟನಂತ ಹೆಂಗೆ ಇನ್ನು?
ಇಲ್ಲ, ಆ ಹೊಸ ಮಾರಿ ಎಂಬತ್ತು ಸಾವಿರ ಕೊಟ್ಟನಂತೆ, ಮಿಕ್ಕಿದ ದುಡ್ಡು ಒಂದು ತಿಂಗ್ಳಿಗೆ ಕೊಡ್ತೀನಿ ಅಂತ ಹೇಳನಂತೆ. ಹ್ಞೂ, ಯಾವ ಏನು ಹ್ಞೂ ಸರಿ ಬೇಡ ಆಯಿತು ಕೊಂತ ಕೊಡಿಮೆ ಅಂತೆ ಅಂತ ಅಂದಂತೆ. ಆದಷ್ಟು ಬೇಗ ಕೊಡ್ತೀನಿ ಅಂತ ಒಪ್ಕೊಳ್ಳೋಣಂತಪ್ಪ. ಹ್ಞೂ, ಅದ್ರಾಗೇನಿಲ್ಲ, ಹೆಂಗೋ ಒಂದು ಸ್ವಲ್ಪ ಬದಲಾಗ್ಯಾನಂತೆ ಮನುಷ್ಯ.
ಹ್ಞೂ ಹ್ಞೂ, ಅಷ್ಟೇ ಸಾಕಪ್ಪ. ಈಗ ನೋಡು, ಒಬ್ಬರನ್ನ ಕೆಡಿಸ್ದಂಗೆ ಬಾಳಿರ ಸಾಕು. ಹ್ಞೂ ಈಗ ಒಳ್ಳೆವು ಚೆನ್ನಾಗಿರೋವು ಕೊಡ್ಸಿರೆ ಇವನಿಗೆ ತಾನೇ ಹೆಸರು. ಹಾಂ, ಯಾರನ್ನ ಎರಡು ಹಸ ಬೇಕು ಅಂದರೆ ಈಗಳಪ್ಪ ಇಂಥರ್ ತಗ ಹೋಗಪ್ಪ ಒಳ್ಳೆ ಹಸ ಕೊಡಿಸುತ್ತೆ ಅಂತ ಒಂದು ಹೆಸರು ಬರ್ತೈತೆ. ಹಾಂ, ಈ ತರ್ವಲ್ ನನ್ನ ಮಗ ಹಿಂಗೆಲ್ಲ ಮಾಡ್ಕೊಬಂದರೆ ಹೆಂಗೆ ಹೇಳು ಮತ್ತೀಗ? ಯಾರಿಗೆ ತಾನೇ ನಂಬಿಕೆ ಇರ್ತೈತಿ ಇನ್ನೊಂದು ಸಲ? ಹಾಂ, ಎಲ್ಲರೂ ಬೈಕಂಬ್ತಾರೆ.
ಹ್ಞೂ ಹ್ಞೂ ಇಲ್ಲೇಳು. ಹ್ಞೂ, ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡವನೆ. ಹ್ಞೂ, ಎಂತ ಹೇಳ್ತಿದ್ನಂತೆ, ಇನ್ಮೇಲೆ ನಿಯತ್ತಿಂದ ದನಗಳನ್ನ ಮಾರ್ತೀನಿ, ಒಳ್ಳೆ ದನಗಳನ್ನ ಕೊಡಿಸ್ತೀನಿ ರೈತರುಗಳಿಗೆ, ನಂದೇ ಹತ್ತು ರೂಪಾಯಿ ಹೋದ್ರೂ ಪರವಾಗಿಲ್ಲ, ಇರೋದು ಇದ್ದಂಗೆ ಹೇಳಿ ವ್ಯವಹಾರ ಇನ್ಮೇಲೆ ಮಾಡ್ತೀನಿ ಅಂತ ಹೇಳ್ಕೊಂತಿದ್ನಂತೆ. ಹ್ಞೂ.
ಹ್ಞೂ, ಹೆಂಗೋ ಹೋಗ್ಲಿ ಬಿಡು ಸೂರಣ್ಣತ್ತ. ಹ್ಞೂ, ಅದು ಬಗೆಹರಿತತ್ತ. ಹ್ಞೂ, ಬಿಡತ್ತ. ಮೊನ್ನೆ ನಿಂದು ತೋಟ ಎಷ್ಟು ಕೊಟ್ಟೆ?
ಏ ಈ ವರ್ಷ ಕಮ್ಮಿ ಆಯ್ತು ಭೀಮಣ್ಣ. ಹ್ಞೂ, ಹೋದ ವರ್ಷ ನನಗೆ ಇಳುವರಿ ಬಂದಿಲ್ಲ ಈ ಸಲ. ಹ್ಞೂ, ಇಳುವರಿ ಕಮ್ಮಿ ಆಯಿತು ಈ ಸಲ. ಗೊಬ್ಬರ ಹೊಡೆಸ್ಲಿಲ್ಲ ಹೊಲಕ್ಕೆ, ಒಂದು ಸ್ವಲ್ಪ ಮುತುವರ್ಜಿ ಕಮ್ಮಿ ಆಯಿತು, ಇಳುವರಿ ಕಮ್ಮಿ ಆಯಿತು, ಕಮ್ಮಿ ಕೊಟ್ಬಿಟ್ಟೆ.
ಹಂಗೆ ಒಡೆಸ್ಬೇಕು ತಾನೆ ಗೊಬ್ಬರನ. ಏ ನಮ್ಮದೇ ಒಂದು ಒಂದು ಎರಡು ಲೋಡ್ ಇತ್ತಪ್ಪ. ಹ್ಞೂ, ಹೇಳಿದ್ರೆ ಬೇಕಾದ್ರೆ ಟ್ಯಾಕ್ಟ್ರಿಗೆ ತುಂಬ ಕಳಿಸ್ತಿದ್ದೆ. ಹ್ಞೂ, ಗೊಬ್ಬರ ಹಾಕ್ಬೇಕು ಅಡಿಕೆ ಗಿಡಕ್ಕೆ ವರ್ಷ ವರ್ಷವೂ. ಹ್ಞೂ, ಗೊಬ್ಬರ ಹಾಕಿದ್ರೆ ಇಳುವರಿ ಚೆನ್ನಾಗಿ ಬರ್ತೈತೆ. ಹ್ಞೂ, ಹಾಕಂಗಿದ್ರೆ ಹಾಕು, ನಮ್ಮದೇ ಇನ್ನೂ ಒಂದು ಒಂದು ಎರಡು ಮೂರು ಲೋಡ್ ಆಗ್ತತೆ. ಹ್ಞೂ, ಕೂಲರ್ನ ಕರ್ಕೊಂಬಂದು ತುಂಬಿಸ್ಕೊಂಡು ತಗೊಂಡೋಗು.
ಏ ಇಲ್ಲ ಐತೆ, ನಮ್ಮದು ಒಂದು ನಾಲ್ಕು ಲೋಡ್ ಆಗ್ತತೆ. ಅದ್ರ ಜೊತೆಗೆ ಇನ್ನೊಂದು ಇನ್ನೊಂದು ಮೂ ಇನ್ನೊಂದು ಮೂರು ನಾಲ್ಕು ಲೋಡ್ ಆದರೆ ಸರಿ ಆಗ್ತತೆ, ನೋಡೋಣ. ಈ ಸಲ ಹಾಕಿಸ್ಬೇಕು, ಅವರು ಎಲ್ಲ ಕಿತ್ಕೊಂಬ್ಲಿ, ಕಿತ್ಕೊಂಡ್ಮೇಲೆ ಈ ಸಲ ಎಲ್ಲ ಗೊಬ್ಬರ ಬುಡ ಬುಡಕ್ಕೆ ಗೊಬ್ಬರ ಹಾಕ್ಸಿ ಮುಂದಿನ ಸಲ ಸ್ವಲ್ಪ ನೋಡ್ಕೋಬೇಕು. ಮುಂದಿನ ಸಲ ಸ್ವಲ್ಪ ಚೆನ್ನಾಗಿ ಇಳುವರಿ ಬರೋಂಗೆ ಮಾಡಬೇಕು.
ಹ್ಞೂ, ಎಷ್ಟು ಎಷ್ಟಕ್ಕಾತು?
ಏ ಹೇಳ್ ಭೀಮಣ್ಣ ಅಂತ. ಏ ಬರೀ ಎರಡೂವರೆ ಲಕ್ಷ ಕೊಟ್ಟನಪ್ಪ. ಹೆಂಗೆ ನಾಲ ಮೂರುವರೆ ಲಕ್ಷ ನಾಲ್ಕು ಲಕ್ಷದ ತೋಟ ಹೋದ ವರ್ಷ ನಾಲ್ಕು ಲಕ್ಷಕ್ಕೆ ಮಾರಿದ್ದೆ. ಹತ್ತು ಹತ್ತು ವರ್ಷ ಮೂರುವರೆ ಲಕ್ಷ ಕೊಟ್ಟಿದ್ದೆ. ಹ್ಞೂ, ಈ ಸತಿನೇ ಕಮ್ಮಿ, ಹ್ಞೂ, ಬರೀ ಎರಡೂವರೆ ಲಕ್ಷ ಕೊಟ್ಟಂಗೆ ಆತತ್ತು.
ಹ್ಞೂ, ಹೋಗ್ಲಿ ಬಿಡತ್ತ, ಏನು ಮಾಡೋಕ್ಕಾಗಲ್ಲ, ಬಂದಷ್ಟು ಬರಲಿ. ಮುಂದಿನ ಸತಿ ಹಿಂಗೆ ಹಿಂಗೆ ಬಿಡಬೇಡಪ್ಪು, ಒಂದು ಸ್ವಲ್ಪ ಮುತುವರ್ಜಿಯಿಂದ ನೋಡ್ಕ. ಹ್ಞೂ, ನಾವು ಚೆನ್ನಾಗಿ ನೋಡ್ಕೊಂಡ್ರೆ, ನಾವು ನೋಡ್ಕೊಂಡಷ್ಟು ನಮಗೆ ಚೆನ್ನಾಗಿ ಇಳುವರಿ ಬರೋದು. ಹ್ಞೂ, ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರ ಹಾಕ, ಇದೆಲ್ಲ ಹಾಕಕ್ಕೆ ಹೋಗ್ಬೇಡ, ಮಾಮೂಲು ತಿಪ್ಪೆ ಗೊಬ್ಬರನೇ ಹಾಕು. ಹ್ಞೂ ಹ್ಞೂ ಬೇಕಾದ್ರೆ ನಂದೊಂದು ಮೂರು ಲೋಡೈತೆ, ತುಂಬ್ಕೊಂಡೋಗು. ಹ್ಞೂ, ತುಂಬ್ಕೊಂಡೋಗಿ ಹಾಕು. ಹ್ಞೂ, ನಂದಕ್ಕೆ ಹೆಚ್ಚಾಗೈತೆ, ನಂದಕ್ಕೆ ಆಗ್ತತೆ, ತುಂಬ್ಕೊಂಡೋಗಿ ನೀನೇನು.
ಲೋ ಹಿರೇಶ, ನೀನು ಸ್ವಲ್ಪ ಹೊತ್ತ ಒಂದು ಸ್ವಲ್ಪ ಹೊತ್ತಾಗಿದೆ ಹೇಳ್ಬಿಡ್ತಿದ್ದೆ ಕಣಲ್ಲ, ನಾವು ಜೇನು ಕೇಳಕ್ಕೆ ಹೋಗ್ತಿದ್ದೀವಿ ಅಂತ. ಆ, ಅಷ್ಟೇ. ಆಮೇಲೆ ಆ ಯಾವಾಗ ತಗೊಂಡೋಗಿ ನಮ್ಮ ಅಪ್ಪ ಹೇಳೋದು, ನಮ್ಮಪ್ಪ ನಿಕ್ಕರ್ ಬ ನಿಕ್ಕರ್ ಉದ್ದಂಗೆ ಒಯ್ಯೋನು. ನೀನೊಬ್ಬ ಲವ್ ಹಂಗೆ ಹೇಳ್ಬೇಡ ಕಣೋ ಯಾವತ್ತೂ.
ಊನಲ್ಲೂ ಯಾರನ್ನ ಇದ್ದಾಗ ಒಂದು ಸ್ವಲ್ಪ ಹಂಗೆ ಸಡನ್ನಾಗಿ ಯಾವ್ದು ಹೇಳಕ್ಕೆ ಹೋಗ್ಬೇಡ. ಒಂದು ಸ್ವಲ್ಪ ನಾವು ಅವರಿಗೆ ಗೊತ್ತಾಗ್ದಂಗೆ ಮಾತಾಡ್ತಿರ್ತೀವಿ. ನೀನೊಂಚೂರು ಅರ್ಥ ಮಾಡ್ಕೋಬೇಕು ಅಲ್ಲಿಗೆ ಬಂದಮೇಲೆ. ಹ್ಞೂ, ಸಡನ್ನಾಗಿ ಹೇಳಕ್ಕೆ ಹೋಗ್ಬೇಡ. ಹ್ಞೂ.
ಏ, ಇಲ್ಲ, ನನಗೇನು ಗೊತ್ತು, ಆ, ಮಾಮೂಲು ಹೋಗ್ತೀವಲ್ಲ ಅಂತ ಜೇನು ಕೇಳಕ್ಕೆ ಹೋಗ್ತೀವಿ ಅಂತ ಹೊಲ್ತಕ್ಕೆ ಹೋಗ್ತೀವಿ ಅಂತ ಅಂದೆ. ನನಗೇನು ಗೊತ್ತು ನೀವು ಹಿಂಗೆ ಆಟ ಆಡಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದಿರ ಅಂತ. ಬಿಡು, ಏನಾಗ್ತೈತೆ ಹೇಳಿದ್ರೆ? ಹೊಲ್ತಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಏನಾಗ್ತೈತೆ? ಏನಾಗ್ತೈತೆ? ಅಲ್ಲಿ ನೋಡಲ್ಲ ಮಂಜ ಇವನು ಅಪಾಯ. ನಿಮ್ಮ ಮನೆಗೆ ಹೆಂಗೋ ಗೊತ್ತಿಲ್ಲ, ನಮ್ಮ ಮನೆಗೆ ಏನಾನ ಗೊತ್ತಾಗ್ಬಿಟ್ರೆ ಇವನು ಹೊಲ್ತಕ್ಕೆ ಹೋಗಿ ಜಿ ಹೊಲ್ತಕ್ಕೆ ಜೇನು ಕೀಳಕ್ಕೆ ಹೋಗ್ಯಾನ ಅಂತ ಏನಾನ ಗೊತ್ತಾಗ್ಬಿಟ್ರೆ ಊದ್ರ ಮೆಣ್ಸಿನ್ಕಾಯಿ ಹಾಕ್ಬಿಡ್ತಾರೆ. ಹ್ಞೂ, ಆ, ಅಷ್ಟೇ. ಆಮೇಲೆ ಹ್ಞೂ ಸರಿಯಾಗಿ ಬೆಂಡೆತ್ತಾರೆ. ಊನಲ್ಲೇ ಸ್ವಾಮಿ, ಹ್ಞೂ ನಮ್ಮ ಜೊತೆಗೆ ಬರಬೇಕಾದ್ರೆ ನೀನು ಸುಳ್ಳು ಹೇಳಿ ಬರ್ಬೇಕು. ಹ್ಞೂ, ಇಂಥ ಹಿಂಗೆ ಮಾಡ್ತಿದ್ವಿ ಹಿಂಗೆ ಹೋಗ್ತಿದ್ವಿ ಅಂದರೆ ಅಷ್ಟೇ. ಆಮೇಲೆ ಹ್ಞೂ ಎಲ್ಲರನ್ನೂ ಹಿಡ್ಕೊಂಡು ತೋಪಡ ತೆಗ್ದಾಕ್ಬಿಡ್ತಾರೆ. ಹ್ಞೂ ಹ್ಞೂ ಸರಿಯಾಗಿ ಸರಿಯಾಗಿ ಬೀಳ್ತವೆ ಏರ್ಗಳು. ನಿಮ್ಮ ಮನೆಗೇನು ಬೈಯಲ್ಲಪ್ಪ, ನಮ್ಮ ಮನೆಗೆ ಹಂಗಲ್ಲ. ಹ್ಞೂ ಹ್ಞೂ ಸರಿ ಆಯಿತು ಬಿಡ್ರಪ್ಪ. ಹ್ಞೂ, ಇನ್ಮೇಲೆ ಹಂಗೆ ಹೇಳ್ತೀನಿ, ಹೇಳಲ್ಲ ಇನ್ಮೇಲೆ ಏನು. ಹ್ಞೂ ಆಯಿತು ಬರ್ರಿ, ಇವಾಗ ಕತ್ಲಾಕತೆ, ಹೋಗಿ ಕಿತ್ಕೊಬರೋಣ, ಒತ್ತು ಮುಣುಗ್ತತೆ. ಮುಣುಕ್ಲಿ ಬಿಡ್ಲ ಹಿರೇಶ, ಕತ್ಲ ಆ, ಸಾಯಂಕಾಲ ಟೈಮ್ನಾಗ ಕಣೋ, ಮುಟ್ಮುರ್ ಸಂಜೆಗೆ ಅವರು ಅವು ಒಂದು ಆರು ಗಂಟೆ ಆಟ ಅಂಥ ಟೈಮ್ನಾಗೆ ಸೂರ್ಯ ಮುಳುಗೋ ಟೈಮ್ನಾಗೆ ತುಪ್ಪ ಎಲ್ಲ ಬಿಡ್ತಾವಂತೆ. ಹ್ಞೂ, ಎದ್ದತ್ತಾಗ ತುಪ್ಪ ಎಲ್ಲ ಎಳ್ಕೊಂತಾವಂತೆ. ಸಾಯಂಕಾಲ ಸಾಯಂ ಕತ್ಲತ್ನಾಗೆ ಅಂತೆ ತುಪ್ಪ ಎಲ್ಲ ರೊಟ್ಟಕ್ಕೆ ಬಿಡೋದು. ಹ್ಞೂ, ಅಂಥ ಟೈಮ್ನಾಗ ಕೀಳೋಣ ಸಾಯಂಕಾಲ ಹೋಗಿ, ಆ, ತುಪ್ಪ ಜಾಸ್ತಿ ಸಿಗ್ತತಿ. ಹ್ಞೂ ಸರಿ ಸರಿ ಆಯಿತು. ಹ್ಞೂ ಬರ್ರಿ ಹೋಗೋಣ.
ಹ್ಞೂ, ಇಲ್ಲ ಒಂದು ನಿಮಿಷ ಇಲ್ಲಿ ಬಂದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಾ? ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹ್ಞೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಒಂದು ವೀಡಿಯೋ ಎಲ್ಲ ನೋಡ್ತಿದ್ದೀರ, ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ, ಹಂಗೆ ಗಂಟೆ ಒತ್ತಿರಿ.
ಯಾವ ತಲೆ ವೆಂಕಟೇಶ, ಅಲ್ಲಿ ಹೋಗಿ ಯಾತೋ ಯಾತೋ ಮಾತಾಡ್ತಾ ಇದ್ದೆ?
ಏ ಯಾತಿಲ್ಲ, ನೀನು ಹೊಸ್ದಾಗಿ ಬಂದಿದ್ಯಾ, ನಿನಗೆ ಗೊತ್ತಾಗಲ್ಲ. ಹ್ಞೂ, ಅವರು ನಮ್ಮ ನಮ್ಮ ಪ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ. ಹ್ಞೂ, ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು.